ನಮಸ್ತೆ ಎಲ್ರಿಗೂ. ಇವತ್ತು ಬಲ್ಲಾಲ್ಸ್ ಕ್ಯಾಬೂಸಲ್ಲಿ ಮಾವಿನ ಹಣ್ಣಿನ ಬಾಳೆ ಎಲೆಯ ಕಾಯಿ ಕಡುಬು ಮಾಡುವ ತುಂಬಾ ಟೇಸ್ಟಿಯಾಗಿರ್ತದೆ ಹಾಗೂ ಸೀಸನಲ್ ರೆಸಿಪಿ ಇದು. ಮಾವಿನ ಹಣ್ಣು ಈಗ ಎಲ್ಲ ಕಡೆಯಲ್ಲೂ ಸಿಗ್ತಾ ಇರುವಾಗ ಇದನ್ನು ಖಂಡಿತವಾಗಿಯೂ ನೀವು ಮಾಡಿಕೊಳ್ಳಿ. ಒಂದು ಬಿಸಿಯಾದ ಪ್ಯಾನಿಗೆ ಸುಮಾರು 2 ಗ್ಲಾಸ್ನಷ್ಟು ನೀರನ್ನು ಹಾಕಿಕೊಂಡು ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತೇನೆ. ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳುವ. ಕುದೀತಾ ಬಂತು ಅನ್ನುವಾಗ 1ರಿಂದ 2 ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡೆ. ತುಪ್ಪ ಬೇಡ ಹೇಳುವವರು ಎಣ್ಣೆಯನ್ನು ಸಹ ಹಾಕ್ಕೊಳ್ಬೋದು. ಚೆನ್ನಾಗಿ ಇದು ಕುದಿ ಬರುವಾಗ ನಾನಿಲ್ಲಿ ಒಂದು ಮಾವಿನ ಹಣ್ಣಿನ ಪೇಸ್ಟನ್ನು ಮಾಡಿ ಪ್ಯೂರಿಯನ್ನು ಮಾಡಿ ಅದನ್ನು ಈ ಬಿಸಿಯಾದ ನೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಇದನ್ನು ಮಿಕ್ಸ್ ಕೊಡುವ, ಒಂದು ಪಲ್ಪೆಲ್ಲ ಮಿಕ್ಸ್ ಆಗಲಿ. ಎಸ್, ಮಿಕ್ಸ್ ಆಗುವ ಟೈಮಲ್ಲಿ ನಾನು ಇದಕ್ಕೆ 2 ಗ್ಲಾಸ್ ನೀರಿಟ್ಕೊಂಡ್ರೆ 1.5 ಗ್ಲಾಸ್ನಷ್ಟು ಹಿಟ್ಟು, 1 ಗ್ಲಾಸ್ ನೀರನ್ನು ಇಟ್ಕೊಂಡ್ರೆ ಅರ್ಧ ಗ್ಲಾಸ್ನಷ್ಟು ಹಿಟ್ಟನ್ನು ಹಾಕಿಕೊಳ್ಳಿ ಸ್ನೇಹಿತರೆ. ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಎಲ್ಲ ಈಗ ಹೊಂದಿಕೊಂಡಿದೆ ಪಲ್ಪ್ ಹಿಟ್ಟೆಲ್ಲ. ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಈಗ ಒಂದು ಬೌಲಿಗೆ ಒಂದು ತೆಂಗಿನಕಾಯಿಯ ತುರಿಯನ್ನು, ಅರ್ಧ ಬೌಲ್ನಷ್ಟು ಬೆಲ್ಲ, 2 ಏಲಕ್ಕಿಯನ್ನು ಕುಟ್ಟಿ ಹಾಕಿಕೊಂಡು ಒಂದು ಮಾವಿನ ಹಣ್ಣನ್ನು ಸಣ್ಣಗೆ ಚಾಪ್ ಮಾಡಿಕೊಂಡು ಹಾಕ್ಕೊಂಡೆ. ಸ್ಮ್ಯಾಶ್ ಮಾಡೋದು ಬೇಡ, ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ತೇನೆ ನೋಡಿ. ಏಲಕ್ಕಿ ಪೌಡರು, ಬೆಲ್ಲ ಎಲ್ಲ ಹೊಂದಿಕೊಳ್ಳಿ. ಬೆಲ್ಲ ಸ್ವಲ್ಪ ಜಾಸ್ತಿ ಬೇಕು ಹೇಳುವವರು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬಹುದು. ಮಾವಿನ ಹಣ್ಣನ್ನು ನೋಡಿಕೊಂಡು ಹುಳಿ ಇದೆಯಾ ಅಂತಾದರೆ ಸ್ವಲ್ಪ ಜಾಸ್ತಿ ಬೆಲ್ಲವನ್ನು ಹಾಕ್ಕೊಳ್ಳಿ. ಒಂದು ಬಾಳೆ ಎಲೆಯನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ಕೈಗೆ ಎಣ್ಣೆ ಅಥವಾ ನೀರನ್ನು ಸವರಿಕೊಂಡು ಈ ಥರ ನಾವೇನು ಅಕ್ಕಿ ಹಿಟ್ಟಿನ ಮಿಶ್ರಣ ಮಾಡಿಟ್ಟಿದ್ದೇವಲ್ಲ ಅದನ್ನು ಹಾಕಿಕೊಂಡು ಈ ಥರ ತಟ್ಟಿಕೊಳ್ಳುವಂಥದ್ದು. ನಾನು ಕೈಗೆ ಸ್ವಲ್ಪ ನೀರನ್ನು ತಾಕ್ಸ್ಕೊಳ್ತಾ ಇದ್ದೇನೆ. ಬಿಸಿ ಇದೆ ಅಂತಾದರೆ ಅಥವಾ ಕೈಗೆ ಹಿಡಿತದೆ ಅಂತಾದರೆ ಈ ಉಪಾಯವನ್ನು ನಾವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದನ್ನು ತೆಳುವಾಗಿ ತಟ್ಟಿಕೊಳ್ತೇನೆ. ಕಲರ್ಫುಲ್ಲಾಗಿದೆ ಅಲ್ಲ? ಮಕ್ಕಳು ಸಹ ಒಂದು ಸ್ಪೆಷಲ್ ಡಿಶ್ ಅಂತ ಇಷ್ಟಪಟ್ಟು ತಿಂತಾರೆ. ಮಾವಿನ ಹಣ್ಣು ಹಾಗೂ ತೆಂಗಿನಕಾಯಿಯ ಮಿಶ್ರಣ ಹೂರಣ ಏನಿದೆ ಅದನ್ನು ನಾನಿಲ್ಲಿ ಸ್ಪ್ರೆಡ್ ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡಿ ಸುಮಾರು 20 ಮಿನಿಟ್ಸ್ ಇದನ್ನು ಬೇಯಲಿಕ್ಕಿಡ್ತೇನೆ ಸ್ಟೀಮರಲ್ಲಿ. ಎಸ್, 20 ನಿಮಿಷದ ನಂತರ ಅದ್ಭುತವಾದ ಮಾವಿನ ಹಣ್ಣಿನ ಬಾಳೆ ಎಲೆಯ ಕಾಯಿ ಕಡುಬು ರೆಡಿಯಾಗಿದೆ ಸ್ನೇಹಿತರೆ. ಏನಾದರೂ ಸ್ಪೆಷಲ್ ತಿನ್ನಬೇಕು ಅಂತ ಅನಿಸಿದ ತಕ್ಷಣ ಇದನ್ನು ಮಾಡ್ಕೊಳ್ಳಿ. ತುಂಬಾ ಸಾಫ್ಟಾಗಿ ಟೇಸ್ಟಿಯಾಗಿ ರೆಡಿ ಆಗ್ತದೆ. ಈ ರೆಸಿಪಿ ಇಷ್ಟ ಆದರೆ ನೀವೇನು ಮಾಡಬೇಕು, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಂಡು ಬಲ್ಲಾಲ್ಸ್ ಕ್ಯಾಬೂಸಿಗೆ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. Thanks for watching.